ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಮೈಸೂರು ವಿಶ್ವವಿದ್ಯಾನಿಲಯದ ಮೂರನೇ ಸೆಮಿಸ್ಟರ್ನ ಸಮಗ್ರ ಅರ್ಥಶಾಸ್ತ್ರ ವಿಷಯದಲ್ಲಿ ಮೊದಲನೇ ಅಧ್ಯಾಯದ ಆದಾಯದ ವೃತ್ತಾಕಾರದ ಚಲನೆ ಅಂದ್ರೇನು ಅನ್ನೋದನ್ನ ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಆದಾಯದ ವೃತ್ತಾಕಾರದ ಚಲನೆ ಅಂದ್ರೇನು? ಆದಾಯ ಹೇಗೆ ವೃತ್ತಾಕಾರವಾಗಿ ಚಲಿಸ್ತಾ ಹೋಗುತ್ತೆ, ಇದಕ್ಕೆ ಕಾರಣಗಳೇನು ಎಂಬುದನ್ನು ಪರಿಶೀಲಿಸ್ತಾ ಹೋಗೋಣ. ಆದಾಯದ ವೃತ್ತಾಕಾರದ ಚಲನೆ ಅಂತಂದ್ರೆ ಆರ್ಥಿಕತೆಯಲ್ಲಿ ಆದಾಯ ನಿರಂತರವಾಗಿ ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಅಥವಾ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ನಿರಂತರವಾಗಿ ಅದು ಪ್ರವಹಿಸ್ತಾ ಹೋಗುವುದನ್ನೇ ನಾವು ಆದಾಯದ ವೃತ್ತಾಕಾರದ ಚಲನೆ ಎಂಬುದಾಗಿ ಕರೀತಾ ಹೋಗ್ತೀವಿ. ಅಥವಾ ಆದಾಯ ವೃತ್ತಾಕಾರದಲ್ಲಿ ನಿರಂತರವಾಗಿ ಆರ್ಥಿಕ ಚಟುವಟಿಕೆಗಳ ನಡುವೆ ಹೇಗೆ ಪ್ರವಹಿಸ್ತಾ ಹೋಗುತ್ತೆ ಅನ್ನೋದನ್ನ ತೋರಿಸೋದನ್ನೇ ನಾವು ಆದಾಯದ ವೃತ್ತಾಕಾರದ ಚಲನೆ ಎಂಬುದಾಗಿ ಕೂಡ ಹೇಳಬಹುದು. ಬದಲಾಗಿ ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿಯ ಆದಾಯ ಮತ್ತೊಬ್ಬ ವ್ಯಕ್ತಿಯ ವೆಚ್ಚವಾಗಿ, ಹಾಗೆ ಒಬ್ಬ ವ್ಯಕ್ತಿಯ ವೆಚ್ಚ ಮತ್ತೊಬ್ಬ ವ್ಯಕ್ತಿಯ ಆದಾಯವಾಗಿ ಆರ್ಥಿಕತೆಯಲ್ಲಿ ನಿರಂತರವಾಗಿ ಹೇಗೆ ಚಲಿಸ್ತಾ ಹೋಗುತ್ತೆ ಅನ್ನೋದನ್ನ ನಾವು ತೋರಿಸೋದೇ ಆದಾಯದ ವೃತ್ತಾಕಾರದ ಚಲನೆ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ಈ ರೀತಿ ಆದಾಯ ಒಬ್ಬರಿಂದ ಮತ್ತೊಬ್ಬರಿಗೆ ನಿರಂತರವಾಗಿ ಚಲಿಸ್ತಾ ಇರೋದ್ರಿಂದ ಆರ್ಥಿಕ ಚಟುವಟಿಕೆಗಳು ಸುಗಮವಾಗಿ ನಡೀತಾ ಇದೆ ಅಂತಲೇ. ಒಂದು ವೇಳೆ ಈ ರೀತಿ ಚಲಿಸದೆ ನಿಂತು ಹೋಗುವಂತಿದ್ರೆ ಆರ್ಥಿಕ ಚಟುವಟಿಕೆಗಳು ನಡೀತಾನೂ ಇರಲಿಲ್ಲ, ಹಾಗೆ ಆರ್ಥಿಕ ಪ್ರಗತಿಯಾಗ್ಲಿ, ಹೊಸ ಹೊಸ ರೀತಿಯ ಸಂಶೋಧನೆಗಳಾಗ್ಲಿ, ಆವಿಷ್ಕಾರಗಳಾಗ್ಲಿ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವೆಲ್ಲವಕ್ಕಿಂತ ಮಿಗಿಲಾಗಿ ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಒಂದು ರಾಷ್ಟ್ರ ಅಭಿವೃದ್ಧಿಯನ್ನು ಕೂಡ ಸಾಧಿಸ್ತಾ ಇರಲಿಲ್ಲ. ಸಿಗುವಂತ ಹಲವು ರೀತಿಯ ಸೌಲಭ್ಯಗಳು ಅಥವಾ ಅನುಕೂಲತೆಗಳು ದೊರೆಯ ದೊರೆಯೋದಕ್ಕೆ ಅವಕಾಶವೇ ಆಗ್ತಾ ಇರಲಿಲ್ಲ. ಆದ್ರೆ ಆದಾಯ ನಿರಂತರವಾಗಿ ಪ್ರವಹಿಸ್ತಾ ಇರೋದ್ರಿಂದಾಗಿ ನಿರಂತರವಾಗಿ ರಾಷ್ಟ್ರದಲ್ಲಿ ಉತ್ಪಾದನೆ, ಉದ್ಯೋಗ, ಈ ಎಲ್ಲಾ ಚಟುವಟಿಕೆಗಳು ಹೆಚ್ಚುತ್ತಾ ಇದೆ. ಸಂಪನ್ಮೂಲಗಳು ಸದ್ಬಳಕೆ ಆಗ್ತಾ ಇದೆ. ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲಗಳ ಬಳಕೆಯ ಮೂಲಕ ಮನುಷ್ಯನ ಜೀವನವನ್ನ ನಾವು ಉತ್ತಮಗೊಳಿಸೋದಕ್ಕೆ, ಹಾಗೆ ಹಲವು ರೀತಿಯ ಪ್ರಯೋಜನಗಳನ್ನ ಪಡೆಯೋದ್ರ ಮೂಲಕ ಸುಖ ಜೀವನವನ್ನ ನಡೆಸೋದಕ್ಕೆ ಇದು ಸಹಕಾರಿಯಾಗಿದೆ ಎಂಬುದಾಗಿ ಹೇಳಬಹುದಾಗಿದೆ.
ಈ ರೀತಿ ಆದಾಯ ನಿರಂತರವಾಗಿ ಪ್ರವಹಿಸ್ತಾ ಹೋಗುವುದನ್ನ ವಿವರಿಸುವಂತಹ ದೃಷ್ಟಿಯಿಂದ ಅರ್ಥಶಾಸ್ತ್ರಜ್ಞರು ಆದಾಯದ ವೃತ್ತಾಕಾರದ ಚಲನೆಯನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ ಅಥವಾ ವಿಂಗಡಿಸಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ದ್ವಿವಲಯ ವ್ಯವಸ್ಥೆ, ಟೂ ಸೆಕ್ಟರ್ ಸಿಸ್ಟಮ್ ಅಂತ ಹೇಳ್ತೀವಿ. ಈ ದ್ವಿವಲಯ ವ್ಯವಸ್ಥೆಯಲ್ಲಿ ಎರಡು ಆರ್ಥಿಕ ಅಂಶಗಳು ಭಾಗವಹಿಸುತ್ತೆ. ಒಂದು ಕುಟುಂಬಗಳು ಮತ್ತು ಎರಡನೇದು ಉದ್ಯಮಗಳು. ಎರಡನೇದರಲ್ಲಿ ಮೂರು ವಲಯ ವ್ಯವಸ್ಥೆ ಅಂತ ಹೇಳ್ತೀವಿ, ತ್ರೀ ಸೆಕ್ಟರ್ ಸಿಸ್ಟಮ್ ಅಂತ. ಈ ಮೂರು ವಲಯ ವ್ಯವಸ್ಥೆಯಲ್ಲಿ ಕುಟುಂಬಗಳು, ಉದ್ಯಮಗಳು ಮತ್ತು ಬಂಡವಾಳ ಮಾರುಕಟ್ಟೆ ಭಾಗವಹಿಸ್ತಾ ಹೋಗ್ತವೆ. ನಾಲ್ಕು ವಲಯ ವ್ಯವಸ್ಥೆಯಲ್ಲಿ ಫೋರ್ ಸೆಕ್ಟರ್ ಸಿಸ್ಟಮ್ ಅಲ್ಲಿ ನಾಲ್ಕು ವಲಯಗಳು ಭಾಗವಹಿಸ್ತಾ ಹೋಗುತ್ತೆ. ಕುಟುಂಬಗಳು, ಉದ್ಯಮಗಳು, ಬಂಡವಾಳ ಮಾರುಕಟ್ಟೆ ಮತ್ತು ವಿದೇಶಿ ವ್ಯಾಪಾರ ಹಾಗೂ ನಾವು ಸರ್ಕಾರವನ್ನು ಗುರುತಿಸ್ತಾ ಹೋಗ್ತೀವಿ. ಹಾಗಾದ್ರೆ ಆದಾಯ ಹೇಗೆ ಇದು ಪ್ರವಹಿಸ್ತಾ ಹೋಗುತ್ತೆ ಅಥವಾ ನಿರಂತರವಾಗಿ ಚಲಿಸುತ್ತೆ ಎಂಬುದನ್ನ ನಾವು ಮುಂದಿನಂತೆ ವಿವರಿಸಬಹುದಾಗಿದೆ. ಮೊದಲನೇದು, ದ್ವಿವಲಯ ವ್ಯವಸ್ಥೆಯಲ್ಲಿ ಹೇಗೆ ಆದಾಯ ವೃತ್ತಾಕಾರವಾಗಿ ಚಲಿಸ್ತಾ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದ್ರೆ ಕುಟುಂಬಗಳು ಮತ್ತೆ ಉದ್ಯಮಗಳ ನಡುವೆ ಹೇಗೆ ವೃತ್ತಾಕಾರವಾಗಿ ಚಲಿಸುತ್ತೆ ಅನ್ನೋದನ್ನ ಹೇಳೋದಾದ್ರೆ, ಈ ಎರಡು ವ್ಯವಸ್ಥೆಗಳು ಇದೆ. ಒಂದು ಉದ್ಯಮ ಸಂಸ್ಥೆಗಳಿದೆ, ಇನ್ನೊಂದು ಕುಟುಂಬಗಳಿದೆ. ಈ ಉದ್ಯಮ ಸಂಸ್ಥೆಗಳು ಉತ್ಪಾದನೆಯನ್ನ ನಡೆಸಬೇಕಾದ್ರೆ ಅವುಗಳಿಗೆ ಉತ್ಪಾದನಾಂಗಗಳು ಬೇಕಾಗತ್ತೆ. ಆ ಉತ್ಪಾದನಾಂಗಗಳನ್ನು ಯಾರು ಪೂರೈಸ್ತಾರೆ ಅಂದ್ರೆ ಕುಟುಂಬಗಳು ಪೂರೈಸುತ್ತೆ. ಹೇಗೆ ಪೂರೈಸುತ್ತೆ? ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಯ ರೂಪದಲ್ಲಿ ಪೂರೈಸುತ್ತೆ. ಈ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಯನ್ನ ಉದ್ಯಮ ಸಂಸ್ಥೆಗಳಿಗೆ ಪೂರೈಸಿದ್ದಕ್ಕಾಗಿ ಉದ್ಯಮ ಸಂಸ್ಥೆಗಳು ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭದ ರೂಪದಲ್ಲಿ ವೆಚ್ಚವನ್ನ ಮಾಡುತ್ತೆ. ಈ ವೆಚ್ಚ ಕುಟುಂಬಗಳಿಗೆ ಆದಾಯ ಆಗುತ್ತೆ. ಈ ಆದಾಯದ ರೂಪದಲ್ಲಿ ಪಡೆದಂತಹ ಕುಟುಂಬಗಳು ಹಾಗೆ ಇಟ್ಕೊಳ್ಳಲ್ಲ, ಬದಲಾಗಿ ಉದ್ಯಮ ಸಂಸ್ಥೆಗಳು ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳನ್ನ ಕೊಳ್ಳೋದಕ್ಕೆ ಅಥವಾ ಅನುಭೋಗ ವೆಚ್ಚಕ್ಕಾಗಿ ಬಳಸ್ಕೊಳ್ತಾ ಹೋಗುತ್ತೆ. ಯಾವಾಗ ಉದ್ಯಮ ಸಂಸ್ಥೆಗಳು ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳನ್ನ ಕುಟುಂಬಗಳು ಕೊಳ್ಳುತ್ತೆ, ಆಗ ಕುಟುಂಬಗಳಿಗೆ ವೆಚ್ಚ ಆಗುತ್ತೆ, ಉದ್ಯಮ ಸಂಸ್ಥೆಗಳಿಗೆ ಆದಾಯ ಆಗುತ್ತೆ. ಅಂದ್ರೆ ಉದ್ಯಮ ಸಂಸ್ಥೆಗಳು ಸರಕು ಸೇವೆಗಳನ್ನ ಕುಟುಂಬಗಳಿಗೆ ಪೂರೈಸುತ್ತೆ, ಕುಟುಂಬಗಳು ಸರಕು ಮತ್ತು ಸೇವೆಗಳನ್ನ ಕೊಳ್ಳೋದ್ರ ಮೂಲಕ ಅನುಭೋಗ ವೆಚ್ಚದ ಮೂಲಕ ಉದ್ಯಮ ಸಂಸ್ಥೆಗಳಿಗೆ ಆದಾಯವನ್ನ ಒದಗಿಸ್ತಾ ಹೋಗುತ್ತೆ. ಹಾಗೆ ಕುಟುಂಬಗಳು ಉದ್ಯಮ ಸಂಸ್ಥೆಗಳಿಗೆ ಉತ್ಪಾದನಾ ಘಟಕಗಳನ್ನ ಪೂರೈಕೆ ಮಾಡಿ ಆದಾಯವನ್ನು ಪಡೆಯುತ್ತೆ. ಆ ಆದಾಯವನ್ನ ಉದ್ಯಮ ಸಂಸ್ಥೆಗಳು ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳನ್ನ ಕೊಳ್ಳೋದಕ್ಕಾಗಿ ವೆಚ್ಚ ಮಾಡೋದ್ರಿಂದ ಪುನಃ ಕುಟುಂಬಗಳಿಗೆ ಅಥವಾ ಕುಟುಂಬಗಳು ಈ ಒಂದು ವೆಚ್ಚವನ್ನ ಮಾಡೋದ್ರ ಮೂಲಕ ಉದ್ಯಮ ಸಂಸ್ಥೆಗಳಿಗೆ ಆದಾಯವನ್ನ ಒದಗಿಸಿಕೊಡ್ತಾ ಹೋಗುತ್ತೆ. ಹೀಗೆ ಆದಾಯ ವೆಚ್ಚವಾಗಿ, ವೆಚ್ಚ ಆದಾಯವಾಗಿ ನಿರಂತರವಾಗಿ ಆರ್ಥಿಕ ವ್ಯವಸ್ಥೆಯ ಒಳಗಡೆ ಪ್ರವಹಿಸ್ತಾ ಹೋಗುತ್ತೆ ಅನ್ನೋದನ್ನ ನಾವು ಈ ದ್ವಿವಲಯ ವ್ಯವಸ್ಥೆಯಲ್ಲಿ ತಿಳ್ಕೊಳ್ಳಬಹುದಾಗಿದೆ. ನಂತರ ಎರಡನೇ ಒಂದು ಭಾಗದಲ್ಲಿ ನಾವು ಗಮನಿಸೋದಾದ್ರೆ, ಅಂದ್ರೆ ಇಲ್ಲಿ ಮೂರು ವಲಯ ವ್ಯವಸ್ಥೆಗಳು ಯಾವುದು ಅಥವಾ ತ್ರೀ ಸೆಕ್ಟರ್ ಸಿಸ್ಟಮ್ ಅಲ್ಲಿ ಮೂರು ಆರ್ಥಿಕ ಭಾಗಗಳನ್ನ ನಾವು ಗುರುತಿಸ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇದು ಕುಟುಂಬಗಳು, ಎರಡನೇದು ಉದ್ಯಮಗಳು ಮತ್ತು ಮೂರನೇದು ಬಂಡವಾಳ ಮಾರುಕಟ್ಟೆ. ಈ ಮೂರು ಅಂಶಗಳು ಅಥವಾ ಮೂರು ವ್ಯವಸ್ಥೆಗಳು ಆದಾಯದ ವೃತ್ತಾಕಾರದ ಚಲನೆಯಲ್ಲಿ ಭಾಗವಹಿಸ್ತಾ ಹೋಗುತ್ತೆ ಅಂತ. ಈಗಾಗಲೇ ನಾವು ದ್ವಿವಲಯ ವ್ಯವಸ್ಥೆಯಲ್ಲಿ ತಿಳ್ಕೊಂಡಿರುವ ಹಾಗೆ ಉದ್ಯಮ ಸಂಸ್ಥೆಗಳಿಂದ ಏನು ಉತ್ಪಾದನಾಂಗಗಳ ಪ್ರತಿಫಲವಾಗಿ ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭ ಕುಟುಂಬಗಳಿಗೆ ಆದಾಯವಾಗಿ ಬರುತ್ತೆ. ಕುಟುಂಬಗಳು ಉದ್ಯಮ ಸಂಸ್ಥೆಗಳು ಉತ್ಪಾದನೆ ಮಾಡಿದಂತಹ ಸರಕು ಮತ್ತು ಸೇವೆಗಳನ್ನ ಅನುಭೋಗ ವೆಚ್ಚದ ರೂಪದಲ್ಲಿ ಮಾಡ್ತಾ ಹೋಗುತ್ತೆ. ಆಗ ಉದ್ಯಮ ಸಂಸ್ಥೆಗಳು ಆದಾಯವನ್ನ ಪಡೆಯುತ್ತೆ. ಅಂದ್ರೆ ಉದ್ಯಮ ಸಂಸ್ಥೆಗಳ ವೆಚ್ಚ ಕುಟುಂಬಗಳ ಆದಾಯವಾಗಿ, ಕುಟುಂಬಗಳ ವೆಚ್ಚ ಉದ್ಯಮ ಸಂಸ್ಥೆಗಳ ಆದಾಯವಾಗಿ ನಿರಂತರವಾಗಿ ಪ್ರವಹಿಸ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಉದ್ಯಮ ಸಂಸ್ಥೆಗಳು ಆದಾಯವನ್ನ ಪಡೆಯುತ್ತೆ, ಕುಟುಂಬಗಳು ಆದಾಯವನ್ನ ಪಡೆಯುತ್ತೆ. ಏನು ಉದ್ಯಮ ಸಂಸ್ಥೆಗಳು ಮತ್ತೆ ಕುಟುಂಬಗಳು ಆದಾಯವನ್ನ ಪಡೆಯುತ್ತೆ, ಈ ಆದಾಯವನ್ನ ಸಂಪೂರ್ಣವಾಗಿ ವೆಚ್ಚ ಮಾಡಲ್ಲ, ಬದಲಾಗಿ ಇವೆರಡೂ ಕೂಡ ಉಳಿತಾಯ ಮಾಡ್ತಾ ಹೋಗುತ್ತೆ. ಈ ಉದ್ಯಮ ಸಂಸ್ಥೆಗಳ ಉಳಿತಾಯ ಬಂಡವಾಳ ಮಾರುಕಟ್ಟೆಗೆ ಬರುತ್ತೆ, ಹಾಗೆ ಕುಟುಂಬಗಳ ಉಳಿತಾಯವು ಕೂಡ ಬಂಡವಾಳ ಮಾರುಕಟ್ಟೆಗೆ ಬರುತ್ತೆ. ಅಂದ್ರೆ ಉಳಿತಾಯದ ಹಣವನ್ನು ಬೇರೆ ಬೇರೆ ಮೂಲಗಳಲ್ಲಿ ತೊಡಗಿಸೋದ್ರಿಂದ ಅದು ಬಂಡವಾಳವಾಗಿ ಈ ಮಾರುಕಟ್ಟೆಯನ್ನು ಪ್ರವೇಶಿಸುತ್ತೆ. ಈ ಬಂಡವಾಳ ಮಾರುಕಟ್ಟೆಯಲ್ಲಿರ್ತಕ್ಕಂತಹ ಏನು ಹಣ ಇದೆ, ಆ ಹಣ ಅಥವಾ ಉಳಿತಾಯ ಇದೆ, ಆ ಉಳಿತಾಯವನ್ನ ಬಂಡವಾಳ ಮಾರುಕಟ್ಟೆಯವರು ಉದ್ಯಮ ಸಂಸ್ಥೆಗಳಿಗೆ ಸಾಲವಾಗಿ ಕೊಡ್ತಾರೆ. ಹಾಗಾಗಿ ಉದ್ಯಮ ಸಂಸ್ಥೆಗಳು ಸಾಲವಾಗಿ ಪಡೆದಂತ ಹಣವನ್ನ ಉತ್ಪಾದನಾ ಚಟುವಟಿಕೆಯಲ್ಲಿ ಬಳಸ್ತಾರೆ. ಅಂದ್ರೆ ಉತ್ಪಾದನಾಂಗಗಳನ್ನ ನೇಮಿಸ್ಕೊಳಕ್ ಬಳಸ್ತಾರೆ. ಹಾಗೆ ಉತ್ಪಾದನಾಂಗಗಳನ್ನ ನೇಮಿಸ್ಕೊಂಡು ಉತ್ಪಾದನೆ ಮಾಡಿದ್ದಕ್ಕಾಗಿ ಗೇಣಿ, ಕೂಲಿ, ಬಡ್ಡಿ ಲಾಭವನ್ನ ಯಾರ ಮೇಲೆ ವೆಚ್ಚ ಮಾಡ್ತಾರೆ ಅಂತಂದ್ರೆ ಕುಟುಂಬಗಳಿಗೆ ವೆಚ್ಚ ಮಾಡ್ತಾರೆ. ಕುಟುಂಬಗಳು ಪುನಃ ಆದಾಯ ಪಡೆಯುತ್ತೆ, ಅದನ್ನ ಅನುಭೋಗ ವೆಚ್ಚ ಮಾಡುತ್ತೆ, ಪುನಃ ಉದ್ಯಮಗಳಿಗೆ ಬರುತ್ತೆ. ಹೀಗೆ ಎರಡೂ ಮೂಲಗಳು ಅಂದ್ರೆ ಉದ್ಯಮ ಸಂಸ್ಥೆಗಳು ಮತ್ತು ಕುಟುಂಬಗಳು ಪಡೆದಂತ ಆದಾಯ ಬಂಡವಾಳ ಮಾರುಕಟ್ಟೆ ಬರುತ್ತೆ, ಬಂಡವಾಳ ಮಾರುಕಟ್ಟೆಯಿಂದ ಸಾಲವಾಗಿ ಉದ್ಯಮ ಸಂಸ್ಥೆಗಳಿಗೆ ಬರುತ್ತೆ. ಹಾಗೆ ಅದು ಉತ್ಪಾದನಾಂಗಗಳ ವೆಚ್ಚದ ಮೂಲಕ ಕುಟುಂಬಗಳಿಗೆ ಆದಾಯವಾಗಿ, ಕುಟುಂಬಗಳ ಅನುಭೋಗ ವೆಚ್ಚ ಉದ್ಯಮ ಸಂಸ್ಥೆಗಳ ಆದಾಯವಾಗಿ, ಅವೆರಡರ ಉಳಿತಾಯಗಳು ಬಂಡವಾಳ ಮಾರುಕಟ್ಟೆಗೆ ಬಂದು ಪುನಃ ಸಾಲದ ರೂಪದಲ್ಲಿ ಪ್ರವಹಿಸ್ತಾ ಹೋಗುತ್ತೆ. ಹೀಗೆ ಆರ್ಥಿಕತೆಯಲ್ಲಿ ಉದ್ಯಮ ಸಂಸ್ಥೆಗಳು, ಕುಟುಂಬಗಳು ಬಂಡವಾಳ ಮಾರುಕಟ್ಟೆಯ ಮೂಲಕ ಆದಾಯ ವೆಚ್ಚವಾಗಿ, ವೆಚ್ಚ ಆದಾಯವಾಗಿ ನಿರಂತರವಾಗಿ ಪ್ರವಹಿಸ್ತಾ ಹೋಗುವುದೇ ನಾವು ಮೂರು ವಲಯ ವ್ಯವಸ್ಥೆಯಲ್ಲಿ ಆದಾಯದ ವೃತ್ತಾಕಾರದ ಚಲನೆ ಎಂಬುದಾಗಿ ಹೇಳ್ತೀವಿ. ನಂತರ ನಾಲ್ಕು ವಲಯ ವ್ಯವಸ್ಥೆಯಲ್ಲಿ ಹೇಗೆ ಆದಾಯ ವೃತ್ತಾಕಾರದ ರೂಪದಲ್ಲಿ ಚಲಿಸ್ತಾ ಹೋಗುತ್ತೆ ಅಂತಂದ್ರೆ, ಈ ನಾಲ್ಕು ವಲಯಗಳು ಯಾವುದು ಅಂತಂದ್ರೆ ಕುಟುಂಬಗಳು, ಉದ್ಯಮಗಳು, ಬಂಡವಾಳ ಮಾರುಕಟ್ಟೆ ಮತ್ತು ವಿದೇಶಿ ವ್ಯಾಪಾರ ಹಾಗೂ ಸರ್ಕಾರ ಅಂತ ಹೇಳ್ತೀವಿ. ಸೊ ಈ ನಾಲ್ಕನೇ ವ್ಯವಸ್ಥೆ ಯಾವುದು ಅಂದ್ರೆ ವಿದೇಶಿ ವ್ಯಾಪಾರ ಮತ್ತು ಸರ್ಕಾರ. ಹೇಗೆ ಈ ಒಂದು ಆದಾಯ ಈ ನಾಲ್ಕು ವಲಯ ವ್ಯವಸ್ಥೆಯಲ್ಲಿ ವೃತ್ತಾಕಾರವಾಗಿ ಚಲಿಸುತ್ತೆ ಅನ್ನೋದಾದ್ರೆ, ನಾನು ಈ ಹಿಂದೆ ವಿವರಿಸಿರುವ ಹಾಗೆ ಉದ್ಯಮ ಸಂಸ್ಥೆಗಳು ಏನ್ ಮಾಡುತ್ತೆ, ಉತ್ಪಾದನಾಂಗಗಳನ್ನ ನೇಮಕ ಮಾಡ್ಕೊಂಡಾಗ ಆ ಉತ್ಪಾದನಾಂಗಗಳಾಗಿರ್ತಕ್ಕಂಥ ಭೂಮಿ, ಶ್ರಮ ಮತ್ತು ಬಂಡವಾಳಗಳ ಮೇಲೆ ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭದ ರೂಪದಲ್ಲಿ ವೆಚ್ಚ ಮಾಡುತ್ತೆ. ಅದು ಕುಟುಂಬಗಳಿಗೆ ಆದಾಯ ಆಯ್ತು. ಕುಟುಂಬಗಳು ಪಡೆದಂತ ಆದಾಯವನ್ನ ಏನ್ ಮಾಡ್ತದೆ ಅಂತಂದ್ರೆ, ಉದ್ಯಮ ಸಂಸ್ಥೆಗಳು ಉತ್ಪಾದಿಸಿದಂತ ಸರಕುಗಳನ್ನ ಕೊಳ್ಳೋದಕ್ಕೆ ಅಥವಾ ಅನುಭೋಗ ವೆಚ್ಚವನ್ನ ಮಾಡೋದ್ರಿಂದ ಪುನಃ ಕುಟುಂಬಗಳಿಂದ ಆದಾಯ ಎಲ್ಲಿಗೆ ಬರುತ್ತೆ? ಉದ್ಯಮ ಸಂಸ್ಥೆಗಳಿಗೆ ಬರುತ್ತೆ. ಅಂದ್ರೆ ಕುಟುಂಬಗಳಿಗೆ ವೆಚ್ಚ ಆಗಿರೋದು ಉದ್ಯಮ ಸಂಸ್ಥೆಗಳಿಗೆ ಆದಾಯ ಆಗುತ್ತೆ. ಈ ಎರಡೂ ಉದ್ಯಮ ಸಂಸ್ಥೆಗಳು ಅಥವಾ ಎರಡೂ ವ್ಯವಸ್ಥೆಗಳು ಪಡೆದಂತಹ ಏನು ಆದಾಯ ಇದೆ, ಈ ಆದಾಯ ಉಳಿತಾಯದ ರೂಪದಲ್ಲಿ ಬಂಡವಾಳ ಮಾರುಕಟ್ಟೆಗೆ ಬರುತ್ತೆ. ಈ ಬಂಡವಾಳ ಮಾರುಕಟ್ಟೆಯಿಂದ ಸಾಲದ ರೂಪದಲ್ಲಿ ಉದ್ಯಮ ಸಂಸ್ಥೆಗಳಿಗೆ ಹೋಗುತ್ತೆ. ಸೊ ಹೀಗೆ ಈ ಉದ್ಯಮ ಸಂಸ್ಥೆಗಳಿಂದ ಕುಟುಂಬಗಳಿಗೆ, ಕುಟುಂಬಗಳಿಂದ ಉದ್ಯಮ ಸಂಸ್ಥೆಗಳಿಗೆ ಬಂದಂತಹ ಆದಾಯ ಪುನಃ ಹೇಗಾಗ್ತಾ ಹೋಗುತ್ತೆ ಅಂತಂದ್ರೆ ಬಂಡವಾಳ ಮಾರುಕಟ್ಟೆಯನ್ನ ತಲುಪಿ ಉಳಿತಾಯದ ರೂಪದಲ್ಲಿ, ಸಾಲದ ರೂಪದಲ್ಲಿ ಹೋಗುತ್ತೆ ಅಂತ ಹೇಳಿ. ಈಗ ನಾಲ್ಕನೆಯ ಭಾಗ ಏನು ಅಂತಂದ್ರೆ, ಏನು ಉಳಿತಾಯದ ಹಣ ಇರುತ್ತೆ, ಈ ಉದ್ಯಮ ಸಂಸ್ಥೆಗಳು ಆದಾಯವನ್ನ ಪಡೆಯುತ್ತೆ. ಈ ಆದಾಯವನ್ನ ಪಡೆದಂತ ಉದ್ಯಮ ಸಂಸ್ಥೆಗಳು ಮತ್ತು ಕುಟುಂಬಗಳು ಏನಪ್ಪ ಮಾಡುತ್ತೆ ಅಂತಂದ್ರೆ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಪಾವತಿ ಮಾಡುತ್ತೆ. ನೋಡಿ, ಉದ್ಯಮ ಸಂಸ್ಥೆಗಳು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡ್ತಾ ಇದೆ. ಹಾಗೆ ಕುಟುಂಬಗಳು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡ್ತಾ ಇದೆ. ಸರ್ಕಾರ ಏನ್ ಮಾಡುತ್ತೆ, ಈ ರೀತಿ ಈ ಕುಟುಂಬಗಳಿಂದ ಉದ್ಯಮ ಸಂಸ್ಥೆಗಳಿಂದ ಬಂದಂತ ಆದಾಯವನ್ನ ಕೆಲವು ಭಾಗವನ್ನ ಉದ್ಯಮ ಸಂಸ್ಥೆಗಳಿಗೆ ಸಹಾಯಧನವಾಗಿ ಕೊಡುತ್ತೆ. ಹಾಗೆ ಸರ್ಕಾರ ಕುಟುಂಬಗಳಿಗೆ ವರ್ಗಾವಣೆ ಕೊಡುಗೆಗಳ ರೂಪದಲ್ಲಿ ಕೊಡುತ್ತೆ. ಸೊ ವರ್ಗಾವಣೆ ಕೊಡುಗೆಗಳು ಅಂತಂದ್ರೆ ಏನಪ್ಪಾ, ಸಾಮಾನ್ಯವಾಗಿ ವಿವಿಧ ರೀತಿಯ ವೇತನಗಳು ಅಂತ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಹಾಗೆ ವಿಧವಾ ವೇತನ, ವಿದ್ಯಾರ್ಥಿ ವೇತನ, ಹೀಗೆ ಇವುಗಳು ಅಂದ್ರೆ ಕುಟುಂಬಗಳಿಗೆ ಆದಾಯ ಆಗತ್ತೆ. ಸರ್ಕಾರ ಕೊಡುವಂತ ಸಹಾಯಧನ ಉದ್ಯಮ ಸಂಸ್ಥೆಗಳಿಗೆ ಆದಾಯ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಉದ್ಯಮ ಸಂಸ್ಥೆಗಳು ಏನ್ ಮಾಡುತ್ತೆ ಅಂತಂದ್ರೆ, ತಾವು ಉತ್ಪಾದನೆ ಮಾಡಿದಂತ ವಸ್ತುವನ್ನ ವಿದೇಶಗಳಿಗೆ ರಫ್ತು ಮಾಡ್ತಾ ಹೋಗುತ್ತೆ. ರಫ್ತು ಮಾಡಿದಾಗ ಸ ಉದ್ಯಮ ಸಂಸ್ಥೆಗಳಿಗೆ ಆದಾಯ ಬರುತ್ತೆ. ಒಂದು ವೇಳೆ ಉದ್ಯಮ ಸಂಸ್ಥೆಗಳು ಆಮದು ಮಾಡ್ಕೊಂಡ್ರೆ, ಉದ್ಯಮ ಸಂಸ್ಥೆಗಳು ಆಮದು ಮಾಡ್ಕೊಂಡಾಗ ಹಣವನ್ನ ವಿದೇಶಗಳಿಗೆ ಕೊಡ್ಬೇಕಾಗತ್ತೆ. ಅದನ್ನೇ ಇಲ್ಲಿ ಏನಂತ ಕರಿತೀವಿ? ಆಮದು ವೆಚ್ಚ ಮತ್ತು ರಫ್ತು ಆದಾಯ. ಸೊ ವಿದೇಶಿ ವ್ಯಾಪಾರದಿಂದ ರಫ್ತು ಮಾಡಿದಾಗ ಉದ್ಯಮ ಸಂಸ್ಥೆಗಳು ಆದಾಯವನ್ನು ಪಡೆಯುತ್ತೆ. ಒಂದು ವೇಳೆ ಏನಾದ್ರೂ ವಿದೇಶಗಳಿಂದ ತರಿಸ್ಕೊಂಡ್ರೆ ಖರ್ಚು ಮಾಡ್ಬೇಕಾಗತ್ತೆ, ಅದನ್ನ ಆಮದು ವೆಚ್ಚ ಅಂತ ಕರಿತೀವಿ. ಅದೇ ರೀತಿ ವಿದೇಶಗಳಿಂದ ವಸ್ತುಗಳನ್ನ ಆಮದು ಮಾಡ್ಕೊಂಡಂತಹ ಒಂದು ಉದ್ಯಮ ಸಂಸ್ಥೆ ಅದನ್ನ ಕುಟುಂಬಗಳಿಗೆ ಮಾರಾಟ ಮಾಡ್ತಾ ಹೋಗುತ್ತೆ. ಸೊ ಕುಟುಂಬಗಳು ಏನ್ ಮಾಡುತ್ತೆ ಅಂತಂದ್ರೆ, ಸರಕು ಸೇವೆಗಳನ್ನ ಕೊಂಡು ಆದಾಯವನ್ನ ಅಥವಾ ವೆಚ್ಚ ಮಾಡಿದಾಗ ಉದ್ಯಮ ಸಂಸ್ಥೆಗಳಿಗೆ ಆದಾಯ. ಹಾಗೆ ಕುಟುಂಬಗಳು ಕೂಡ ಏನ್ ಮಾಡ್ತವೆ ಅಂತಂದ್ರೆ, ತಾವು ಪಡೆದಂತಹ ಏನು ಉತ್ಪಾದನಾ ಆದಾಯ ಇದೆ, ಆದಾಯದಲ್ಲಿ ಎರಡು ಭಾಗಗಳನ್ನ ಮಾಡ್ತಾ ಹೋಗುತ್ತೆ. ಅಂದ್ರೆ ಸರಕು ಮತ್ತು ಸೇವೆಗಳನ್ನ ಪೂರೈಸೋದ್ರ ಮೂಲಕ ಮೂಲಕ ಅಥವಾ ವಿದೇಶಿ ವ್ಯಾಪಾರಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಕಚ್ಚಾ ಸರಕುಗಳನ್ನ ಅಥವಾ ಅಗತ್ಯ ಇರುವಂತಹ ಉತ್ಪಾದನಾಂಗಗಳನ್ನ ಪೂರೈಸೋದ್ರ ಮೂಲಕವೂ ಕೂಡ ಉದ್ಯಮ ಸಂಸ್ಥೆಗಳು ಬೇಕಾಗಿರುವಂತಹ ಒಂದು ಉತ್ಪಾದನಾಂಗಗಳನ್ನ ಪೂರೈಸೋದ್ರ ಮೂಲಕ ತಾವು ಉದ್ಯಮ ಸಂಸ್ಥೆಗಳಿಗೆ ನೆರವನ್ನು ಒದಗಿಸಿಕೊಡ್ತಾ ಹೋಗುತ್ತೆ. ಹೀಗೆ ನಾಲ್ಕು ವಲಯ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ಮೊದಲಿಗೆ ಉದ್ಯಮ ಸಂಸ್ಥೆಗಳು ಮತ್ತು ಕುಟುಂಬಗಳಿರುತ್ತೆ. ಈ ಉದ್ಯಮ ಸಂಸ್ಥೆಗಳ ವೆಚ್ಚ ಕುಟುಂಬಗಳ ಆದಾಯವಾಗುತ್ತೆ, ಕುಟುಂಬಗಳ ವೆಚ್ಚ ಉದ್ಯಮ ಸಂಸ್ಥೆಗಳ ಆದಾಯ ಆಗುತ್ತೆ. ಈ ಆದಾಯದಲ್ಲಿ ಎರಡೂ ಕೂಡ ಉಳಿತಾಯವನ್ನ ಮಾಡ್ತಾ ಹೋಗುತ್ತೆ. ಆ ಉಳಿತಾಯದ ಹಣ ಬಂಡವಾಳ ಮಾರುಕಟ್ಟೆಯನ್ನು ಪ್ರವೇಶಿಸುತ್ತೆ. ಈ ಬಂಡವಾಳ ಮಾರುಕಟ್ಟೆಯನ್ನು ಪ್ರವೇಶಿಸಿದಂತಹ ಹಣ ಉದ್ಯಮ ಸಂಸ್ಥೆಗಳಿಗೆ ಸಾಲವಾಗಿ ಹೋಗುತ್ತೆ. ಹಾಗೆ ಉದ್ಯಮ ಸಂಸ್ಥೆಗಳು ಮತ್ತು ಕುಟುಂಬಗಳು ಗಳಿಸಿದಂತಹ ಆದಾಯ ಆದಾಯದಿಂದ ಅವುಗಳು ಸರ್ಕಾರಕ್ಕೆ ತೆರಿಗೆಯನ್ನ ಪಾವತಿ ಮಾಡ್ತಾ ಹೋಗ್ತವೆ. ಹಾಗೆ ಸರ್ಕಾರ ತೆರಿಗೆಯ ರೂಪದಲ್ಲಿ ಪಡೆದಂತ ಆದಾಯವನ್ನ ಪುನಃ ಉದ್ಯಮ ಸಂಸ್ಥೆಗಳಿಗೆ ಸಹಾಯಧನದ ರೂಪದಲ್ಲಿ ಹಾಗೆ ವರ್ಗಾವಣೆ ಕೊಡುಗೆಗಳ ರೂಪದಲ್ಲಿ ಕುಟುಂಬಗಳಿಗೆ ಕೊಡುತ್ತೆ. ಉದ್ಯಮ ಸಂಸ್ಥೆಗಳು ತಾವು ಉತ್ಪಾದಿಸಿದಂತಹ ಉತ್ಪನ್ನವನ್ನ ಹೊರರಾಷ್ಟ್ರಗಳಿಗೆ ರಫ್ತು ಮಾಡಿದ್ರೆ ಆದಾಯ ಬರುತ್ತೆ. ಒಂದು ವೇಳೆ ಹೊರರಾಷ್ಟ್ರಗಳಿಂದ ಏನಾದ್ರೂ ವಸ್ತುಗಳನ್ನ ಅಥವಾ ಅಗತ್ಯತೆ ಇರ್ತಕ್ಕಂಥ ಸರಕು ಮತ್ತೆ ಸೇವೆಗಳನ್ನ ಆಮದು ಮಾಡ್ಕೊಂಡ್ರೆ ಆದಾಯ ವಿದೇಶಗಳಿಗೆ ಹೋಗ್ತಾ ಹೋಗುತ್ತೆ, ಆಗ ಅದನ್ನ ಆಮದು ವೆಚ್ಚ ಅಂತೇಳಿ ಕರಿತೀವಿ. ಅದೇ ರೀತಿ ಕುಟುಂಬಗಳಿಗೆ ಏನಪ್ಪಾ ಅಂತಂದ್ರೆ ವಿದೇಶಿ ವ್ಯಾಪಾರದ ಮೂಲಕ ಸರಕು ಸೇವೆಗಳು ಪೂರೈಕೆ ಆಗ್ತಾ ಹೋಗುತ್ತೆ. ಹಾಗೆ ಸರಕು ಸೇವೆಗಳು ಪೂರೈಕೆಯಾದ ವಸ್ತುಗಳನ್ನ ಅನುಭೋಗ ವೆಚ್ಚದಲ್ಲಿ ಬಳಸ್ಕೊಳ್ತಾ ಹೋಗ್ತಾರೆ. ಒಂದು ವೇಳೆ ಏನಾದ್ರೂ ಆಮದು ಮಾಡ್ಕೊಂಡ್ರೆ ಕುಟುಂಬಗಳು ಆಗಲೂ ಕೂಡ ಏನಾಗುತ್ತೆ ಅಂತಂದ್ರೆ ವೆಚ್ಚವನ್ನ ಮಾಡ್ಬೇಕಾಗತ್ತೆ. ಆ ವೆಚ್ಚ ವಿದೇಶಿ ವ್ಯಾಪಾರದ ರೂಪದಲ್ಲಿ ಏನಾಗ್ತಾ ಹೋಗುತ್ತೆ, ವಿದೇಶಗಳಿಗೆ ಹೋಗ್ತಾ ಹೋಗುತ್ತೆ. ವಿದೇಶಗಳಿಂದ ವಸ್ತುಗಳನ್ನ ಕೊಂಡ್ಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಉದ್ಯಮ ಸಂಸ್ಥೆಗಳು ರಫ್ತು ಮಾಡಿ ವಿದೇಶಗಳಿಂದ ಪುನಃ ನಮ್ಮ ರಾಷ್ಟ್ರಕ್ಕೆ ಆದಾಯ ಬರ್ತಾ ಹೋಗುತ್ತೆ. ಹೀಗೆ ಆದಾಯ ಉದ್ಯಮ ಸಂಸ್ಥೆಗಳು ಮತ್ತೆ ಕುಟುಂಬಗಳ ಮೂಲಕ ವೆಚ್ಚದ ರೂಪದಲ್ಲಿ ವರ್ಗಾವಣೆ ಆಗ್ತಾ ಹೋಗುತ್ತೆ. ಅಂದ್ರೆ ಉದ್ಯಮ ಸಂಸ್ಥೆಗಳ ಒಂದು ವೆಚ್ಚ ಕುಟುಂಬಗಳಿಗೆ ಆದಾಯವಾಗಿ, ಕುಟುಂಬಗಳ ವೆಚ್ಚ ಉದ್ಯಮ ಸಂಸ್ಥೆಗಳಿಗೆ ಆದಾಯವಾಗಿ, ಈ ಎರಡೂ ಆದಾಯಗಳು ಬಂಡವಾಳ ಮಾರುಕಟ್ಟೆಯನ್ನು ಉಳಿತಾಯಗಳ ಮೂಲಕ ಪ್ರವೇಶಿಸಿ, ಬಂಡವಾಳ ಮಾರುಕಟ್ಟೆಯಿಂದ ಸಾಲಗಳ ರೂಪದಲ್ಲಿ ಉದ್ಯಮ ಸಂಸ್ಥೆಗಳನ್ನು ಪ್ರವೇಶಿಸಿ, ಈ ಎರಡೂ ಸಂಸ್ಥೆಗಳ ಒಂದು ಆದಾಯಗಳು ತೆರಿಗೆ ರೂಪದಲ್ಲಿ ಸರ್ಕಾರವನ್ನು ಪ್ರವೇಶಿಸುತ್ತೆ. ಸರ್ಕಾರದಿಂದ ಪುನಃ ಉದ್ಯಮ ಸಂಸ್ಥೆಗಳಿಗೆ ಸಹಾಯಧನದ ರೂಪದಲ್ಲಿ ಬರುತ್ತೆ. ಹಾಗೆ ವರ್ಗಾವಣೆ ಕೊಡುಗೆಗಳ ರೂಪದಲ್ಲಿ ಕುಟುಂಬಗಳಿಗೆ ಬರುತ್ತೆ. ಉದ್ಯಮ ಸಂಸ್ಥೆಗಳು ವಸ್ತುಗಳನ್ನ ರಫ್ತು ಮಾಡಿದಾಗ ವಿದೇಶಗಳಿಂದ ಆದಾಯ ಬರುತ್ತೆ. ವಸ್ತುಗಳನ್ನ ಆಮದು ಮಾಡ್ಕೊಂಡ್ರೆ ಅದು ವೆಚ್ಚವಾಗಿ ವಿದೇಶಿ ಸಂಸ್ಥೆಗಳಿಗೆ ವ್ಯಾಪಾರದ ರೂಪದಲ್ಲಿ ಹೋಗುತ್ತೆ. ಹಾಗೆ ವಿದೇಶಿ ಸಂಸ್ಥೆಗಳು ಏನು ಅಥವಾ ವಿದೇಶಿ ವ್ಯಾಪಾರದಿಂದ ಬರುವಂತಹ ಒಂದು ಸರಕುಗಳು ಏನಿರುತ್ತೆ ಅಥವಾ ಕುಟುಂಬಗಳು ಆಮದು ಮಾಡ್ಕೊಂಡ್ರೆ ಆಗ ಕುಟುಂಬಗಳಿಗೆ ಏನಾಗ್ತಾ ಹೋಗುತ್ತೆ ಅಂತಂದ್ರೆ ಅದು ವೆಚ್ಚ ಆಗ್ತಾ ಹೋಗುತ್ತೆ. ಒಂದ್ ವೇಳೆ ಕುಟುಂಬಗಳಿಂದ ಸರಕು ಮತ್ತು ಸೇವೆಗಳು ಪೂರೈಕೆ ಆಗ್ತಾ ಹೋದ್ರೆ ವಿದೇಶಿ ವ್ಯಾಪಾರಕ್ಕೆ, ಆಗ ಮಾರಾಟ ಮಾಡೋದ್ರಿಂದ ವಿದೇಶಿ ವ್ಯಾ ವ್ಯಾಪಾರದ ಮೂಲಕ ಕುಟುಂಬಗಳಿಗೆ ಆದಾಯ ಬರ್ತಾ ಹೋಗುತ್ತೆ ಅಂತ. ಹೀಗೆ ಆದಾಯದ ವೃತ್ತಾಕಾರದ ಚಲನೆ ನಿರಂತರವಾಗಿ ಈ ನಾಲ್ಕು ಮೂಲಗಳಿಗೆ, ಅಂದ್ರೆ ಉದ್ಯಮ ಸಂಸ್ಥೆಗಳು, ಕುಟುಂಬಗಳು, ಬಂಡವಾಳ ಮಾರುಕಟ್ಟೆ, ಸರ್ಕಾರ ಮತ್ತು ವಿದೇಶಿ ವ್ಯಾಪಾರದ ರೂಪದಲ್ಲಿ ನಿರಂತರವಾಗಿ ಚಲಿಸೋದ್ರ ಮೂಲಕ ಆರ್ಥಿಕ ಚಟುವಟಿಕೆಗಳು ಹೆಚ್ಚೋದಕ್ಕೆ ಅಥವಾ ಆರ್ಥಿಕ ಚಟುವಟಿಕೆಗಳು ಒಂದು ಕ್ಷೇತ್ರದಲ್ಲಿ ಕಡಿಮೆ ಆಗ್ಬಿಟ್ರೆ ಉಳಿದಂತೆ ಎಲ್ಲಾ ಹಂತದಲ್ಲೂ ಅವು ಕಡಿಮೆ ಆಗೋದ್ರ ಮೂಲಕ ಆರ್ಥಿಕ ಹಿನ್ನಡೆಗೆ ಕಾರಣ ಆಗ್ತಾ ಹೋಗುತ್ತೆ. ಹೀಗೆ ಒಂದು ಆರ್ಥಿಕ ವ್ಯವಸ್ಥೆ ಕ್ರಿಯಾಶೀಲವಾಗಿ ಇರೋದಕ್ಕೆ ಆದಾಯ ನಿರಂತರವಾಗಿ ಪ್ರವಹಿಸುವುದು ಅಗತ್ಯ. ಆಗ ಮಾತ್ರ ಒಂದು ರಾಷ್ಟ್ರ ಪ್ರಗತಿಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ನಾವು ಈ ಒಂದು ಭಾಗದಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.